ಬನ್ನಿ.
ಸರಿ ಸರ್, ಎಲ್ಲ ಗಣೇಶೋತ್ಸವದಲ್ಲೂ ಕೂಡ ಸಾಕಷ್ಟು ನಿರ್ಬಂಧಗಳೇ ಇರ್ತಿದ್ದಾವೆ. ಸರ್ಕಾರ ಏನು
ಮೈಸೂರಿನಲ್ಲಿ ಸಾರ್ವಜನಿಕ ಗಣೇಶೋತ್ಸವನ ಮಾಡಿದ್ದು ವಿತ್ DJ band set ಇತ್ತು. ಚಿತ್ರದುರ್ಗದಲ್ಲಿ ನಡೀತು, ಅಲ್ಲೂ ಕೂಡ DJ band set ಇತ್ತು. ತುಮಕೂರಿನಲ್ಲಿ ಎರಡೆರಡು ಗಣೇಶ ಪ್ರೊಸೆಷನ್ ಅದು DJ band set ಇತ್ತು. ಚಿಕ್ಕಮಗಳೂರಿನ ತರೀಕೆರೆ ನಡೀತು, ಅಲ್ಲಿಗೂ ಹೋಗಿದ್ದೆ, ಅಲ್ಲಿ DJ band set ಇದೆ. ಹುಬ್ಬಳ್ಳಿಗೆ ಹೋದು ಅಲ್ಲೂ ಇದೆ. ದಾವಣಗೆರೆ ಜಿಲ್ಲೆನಲ್ಲಿ ಇದೇನಿದು ಅಘೋಷಿತ ತುರ್ತು ಪರಿಸ್ಥಿತಿ ರೀತಿಯಲ್ಲಿ ಇಂದಿರಾ ಗಾಂಧಿ ಮನಸ್ಥಿತಿಯಲ್ಲಿ ಇವತ್ತು DJನ ಬ್ಯಾನ್ ಮಾಡಿದ್ದಾರೆ. ಏನು ಬಾಜಾ ಭಜಂತ್ರಿಯೊಂದಿಗೆ ಗಣೇಶೋತ್ಸವ ತೆರಳುತ್ತಾ ಇತ್ತು, ಅದೆಲ್ಲದಕ್ಕೂ ನಿರ್ಬಂಧ ಹಾಕಿದ್ದಾರೆ, ಮೈಕಿಗೆ ನಿರ್ಬಂಧ ಹಾಕಿದ್ದಾರೆ. ಏನಿದು ಮಲ್ಲಿಕಾರ್ಜುನ್ನು ಅವರಪ್ಪ ಶಾಮನೂರು ಶಿವಶಂಕರಪ್ಪ ಅವ್ರ ಸೊಸೆ ಪ್ರಭಾ ಮಲ್ಲಿಕಾರ್ಜುನಿಗೆ ಏನು ಇದು ನಮ್ಮ ದಾವಣಗೆರೆಯನ್ನು ಬರ್ಕೊಟ್ಟಿದ್ದಾರಾ? ಅಲ್ಲ, ಏನು ಮಾತಾಡ್ತೀರಿ ನೀವು? ನೀವು ಹೇಳ್ದಂಗೆ ಕೇಳೋದಕ್ಕೆ ಏನು ನಿಮ್ಮ ಮನೆ ಆಸ್ತಿನ ಇದು, ನಿಮ್ಮ ಲೇಔಟ ಇದು? ಈ ಥರ ಗಣೇಶೋತ್ಸವವನ್ನು ನಾವು ಬಾಜಾ ಭಜಂತ್ರಿಯೊಂದಿಗೆ ಮಾಡಬೇಕು, ಸಂಗೀತದೊಂದಿಗೆ ನಡಿಬೇಕು. ಕಾಂಗ್ರೆಸ್ ಮೂಲ ನಾಯಕರು ಯಾರು? ಗಾಂಧಿಗಿಂತ ಮೊದಲು ಕಾಂಗ್ರೆಸ್ಸಿನ ಮೂಲ ನಾಯಕರು ಬಾಲಗಂಗಾಧರ ತಿಲಕ್ ಅವರು. ಅವರು ಆರಂಭ ಮಾಡಿದ್ದು ಸಾರ್ವಜನಿಕ ಗಣೇಶೋತ್ಸವನ. ಆವಾಗಲೂ ಕೂಡ ಎಲ್ಲ ರೀತಿಯ ಹಾಸ್ಯಗಳು, ಪ್ರಹಸನಗಳು, ಭಜನೆಗಳು ಪ್ರತಿಯೊಂದನ್ನು ಗಣೇಶೋತ್ಸವದಲ್ಲಿ ನಡೀತಾ ಇತ್ತು. ಇದು ಕಾಂಗ್ರೆಸ್ಸಿನ ಅತ್ಯುನ್ನತ ನೇತಾರರಾಗಿರುವಂಥ ಬಾಲಗಂಗಾಧರ ತಿಲಕರು ಹಾಕಿಕೊಟ್ಟಿರುವಂಥ ಮೇಲ್ಪಂಕ್ತಿ. ಅಂಥ ಗಣೇಶೋತ್ಸವಕ್ಕೆ ನೀವು DJ ಕಟ್ಟಬೇಡಿ, ಅಲ್ಲೇನೋ ಡ್ಯಾನ್ಸ್ ಮಾಡಬೇಡಿ, ಇದು ನಾ ಹೇಳ್ದಂಗೆ ನಡಿಬೇಕು ಅಂತೇಳಕ್ಕೆ ನಿಮ್ಮ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಇದು. ನಾನು ದಾವಣಗೆರೆ ಜನಕ್ಕೆ ವಿನಮ್ರವಾಗಿ ಕೇಳ್ಕೊಳ್ತೀನಿ, ಏನೋ ಒಂದು ತಪ್ಪು ಮಾಡಿಬಿಟ್ಟಿದ್ರಿ, ಈ ತಪ್ಪನ್ನು 2028ಕ್ಕೆ ಮಾಡಬೇಡಿ. ಇವರು ಫ್ಯಾಮಿಲಿ ಸಮೇತ ಇವ್ರನ್ನ ಇವರು ಶಾಲೆ ಕಾಲೇಜಿನ ಕಾಂಪೌಂಡ್ ಒಳಗಡೆ ಇರಬೇಕು, ಆ ರೀತಿ ಇವ್ರನ್ನ ಸೋಲಿಸಿ ಕಳಿಸಿ ಅಂತ ಹೇಳ್ಬಿಟ್ಟು ನಾನು ಜನಕ್ಕೆ ಕರೆಯನ್ನು ಕೊಡ್ತೀನಿ. ನೀವು ಚುನಾವಣೆ ಬಂದಾಗ ಯಾಮಾರಿದ್ರಿ ನೀವು. ಸಿದ್ದೇಶಣ್ಣ ಇಷ್ಟು ವರ್ಷ ಇಲ್ಲಿನ ಸಂಸದರಾಗಿದ್ದರು, ಇವತ್ತರ ಏನೂ ಸಮಸ್ಯೆ ಇರಲಿಲ್ಲ. ಚಿತ್ರದುರ್ಗದ ಗಣೇಶೋತ್ಸವ ಎಷ್ಟು ಅದ್ಧೂರಿಯಾಗಿ ನಡೀತಾ ಇತ್ತು, ಅಷ್ಟೇ ಅದ್ಧೂರಿಯಾಗಿ ದಾವಣಗೆರೆ ಗಣೇಶೋತ್ಸವ ನಡೀತಿತ್ತು, ಶಿವಮೊಗ್ಗದ ಗಣೇಶೋತ್ಸವ ನಡೀತಿತ್ತು. ಆದರೆ ಇವತ್ತು ಇಲ್ಲಿ ಗಣೇಶೋತ್ಸವಕ್ಕೆ ನಿಮಗೆ ಸಂಗೀತನೇ ಇಲ್ಲ ಅಂತಂದರೆ ಇದೇನಿದು?
ಈ ಯಾವ ರೀತಿ ಯಾತ್ರೆ ನಡೀತಾ ಇದೆ ಇವತ್ತು ಯೋಚನೆಯನ್ನು ಮಾಡಿ. ನಮ್ಮ ಇಷ್ಟು ಜನ ಯುವಕರು ಬಂದಿದ್ದಾರೆ, ಅವ್ರಿಗೆ ಅಲ್ಲೊಂದು ಮೈಕ್ ಕಟ್ಟೋದಕ್ಕೆ ಅವಕಾಶ ಇಲ್ಲ, ಅಲ್ಲಿ ಡಿಜೆಗೆ ಅವಕಾಶ ಇಲ್ಲ. ಅಂದರೆ ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ ಮಲ್ಲಿಕಾರ್ಜುನ್ ಅವರೇ? ನೀವು ನಿಮ್ಮ ಮನ್ಸಿಗೆ ಬಂದಂಗೆ ನಡ್ಕೋಬೋದು ಅಂತಲ ಸರ್? ಇದೇನು ನಿಮ್ಮ ಮನ್ಸಿಗೆ ಬಂದಂಗೆ ನಡ್ಕೊಳ್ಳೋಕ್ಕೆ ನಿಮ್ಮ ಫ್ಯಾಕ್ಟ್ರಿ ಒಳಗಡೆ ಜಿಂಕೆ ಬೇರೆ ಪ್ರಾಣಿಗಳನ್ನು ಕೂಡ ಹಾಕಿ ಹೊಡೆ ತಿಂದಂಗೆಲ್ಲ ಇದು. ಇದು ಸಾರ್ವಜನಿಕರಿಗೆ ಸೇರಿದ್ದು ದಾವಣಗೆರೆ, ಇದನ್ನ ಫ್ಯಾಕ್ಟ್ರಿ ಒಳಗಿನ ಜಾಗ ಅಲ್ಲ ಇದು. ದಯವಿಟ್ಟು ಅರ್ಥನೂ ಮಾಡ್ಕೊಂಡ್ಬಿಟ್ಟು ಜನದ ಅಭಿಪ್ರಾಯಕ್ಕೆ ತಲೆಬಾಗಂಥದ್ದು ಕಲ್ತ್ಕೊಳ್ಳಿ.
ಸರ್, ಹಿಂದೂ ಕಾರ್ಯಕರ್ತರ ಮೇಲೆ ಸುಖ ಸುಮ್ಮನೆ ಕೇಸ್ ಹಾಕ್ತಿರೋದು, ಗಡೀಪಾರ್ ಮಾಡ್ತಿರೋಂಥದ್ದು ಮಾಡ್ತಿದ್ದಾರೆ ಸತೀಶ್.
ನಮ್ಮಲ್ಲಿ ಅಲ್ಲಿ ಸತೀಶ್ ಪೂಜಾರ್ ಅವರನ್ನು ಕಳೆದ ಸರಿನೂ ನಾವು ಬಂದಾಗಲೂ ಯತ್ನಾಳ್ರು ಬಂದಿದ್ದು, ನಾನು ಬಂದಿದ್ದೆ, ಸಿದ್ದೇಶಣ್ಣ ಬಂದು ನಮ್ಮ ಮೇಲೆ FIR ಮಾಡಿದರು. ಈ ಸರಿ ಗಡೀಪಾರು ಮಾಡಿದ್ದಾರೆ. ಇಡೀ ಹಿಂದೂಗಳಿಗೆ ಒಂದು ರೀತಿ ಧಮಕಿ ಹಾಕುವಂತಹ ವಾತಾವರಣವನ್ನು ದಾವಣಗೆರೆಯಲ್ಲಿ ಸೃಷ್ಟಿಸಲಾಗಿದೆ. ಇಡೀ ರಾಜ್ಯದಲ್ಲೂ ಕೂಡ ಅಂಥದ್ದೇ ವಾತಾವರಣ ಇದೆ.
ಅಲ್ಲ ಸರ್, ಅಲ್ಲಾಕಿ ಮಾತಾ ಭಾರತ್ ಮಾತಾ, ಹಿಂದೂಕಿ ಮಾತಾ ಭಾರತ್ ಮಾತಾ ಅಂತ ಘೋಷಣೆ ಕೂಗಿದ್ದಕ್ಕೆ ಕೇಸ್ ಹಾಕಿದಾರ ಅನ್ನುವಂಥದ್ದು.
ನಾನು ದಾವಣಗೆರೆ ಜನಕ್ಕೆ ನಿಮಗೆ ಕೈ ಮುಗಿದು ಕೇಳ್ತೀನಿ, ಮಲ್ಲಿಕಾರ್ಜುನಪ್ಪನವರಂತಹ ದೊಡ್ಡ ನೇತಾರನನ್ನು ಈ ರಾಜ್ಯಕ್ಕೆ ಕೊಟ್ಟಂಥವ್ರು ನೀವು, ಕೇಂದ್ರಕ್ಕೆ ಅವರನ್ನು ಸಂಸದರಾಗಿ ಕಳಿಸಿದ್ರಿ, ಒಳ್ಳೆಯ ಪರಂಪರೆಯನ್ನು ಹಾಕೊಟ್ಟವ್ರು ನೀವು. ಈ ರೀತಿ ಇದು ಅಪ್ಪ ಮಗ ಸೊಸೆ ಈ ಥರದೊಂದು ಸಂಸ್ಕೃತಿಗೆ ನೀವೇ ಇವತ್ತು ಮತ್ತೆ ದಾರಿ ಮಾಡಿಕೊಟ್ಟಿರಿ. ದಯವಿಟ್ಟು ಇದಕ್ಕೊಂದು ಅಂತ್ಯವನ್ನು ಹಾಡಿ ನೀವು.
ಸರ್, ಜಾತಿ ಗಣತಿ ವಿಚಾರವಾಗಿ ಸರ್, ಇವಾಗ ಸ್ಟಾರ್ಟಿಂಗ್ ಏನಾದ್ರು ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ತಾ ಇದೆ, 15 ದಿನಕ್ಕೆ ತರಾತುರಿಯಲ್ಲಿ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅನ್ನೋದು.
ನೋಡಿ, ರಾಹುಲ್ ಗಾಂಧಿಯವರನ್ನು ಮೆಚ್ಚಿಸಿ ತನ್ನ ಕುರ್ಚಿಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಸಿದ್ದರಾಮಯ್ಯನವರು ಘೋಷಣೆ ಮಾಡಿರುವಂಥದ್ದೇ ಈ ಜಾತಿ ಗಣತಿ. ಜಾತಿ ಗಣತಿ ಅನ್ನೋದೊಂದು ಕಾನ್ಸೆಪ್ಟೇ ಇಲ್ಲ, ಅದಿರುವಂಥದ್ದು ಸೋಷಿಯೋ ಎಕನಾಮಿಕ್ ಕ್ಯಾಸ್ಟ್ ಸೆನ್ಸಸ್ ಅಂತ. ಸಾಮಾಜಿಕವಾಗಿ ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೆ ಅದನ್ನು ಕೇಂದ್ರ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ನಿರ್ದೇಶನದ ಮೇರೆಗೆ ರಾಜ್ಯ ಸರ್ಕಾರ ಮಾಡಬೇಕಾಗಿರೋದು. ಅದಕ್ಕೆ ಜಾತಿ ಗಣತಿ ಅಂತ ಕೊಟ್ಟಿದ್ದಾರೆ. ಅದರೊಳಗಡೆ ಸುಮಾರು 46 ಹಿಂದುಳಿದ ಜಾತಿಗಳ ಮೊದಲು ಮುಂದಕ್ಕೆ ಕ್ರಿಶ್ಚಿಯನ್ ಅಂತ ಸೇರಿಸ್ಕೊಂಡು ಅವ್ರನ್ನೂ ಕೂಡ ಕನ್ವರ್ಟ್ ಆಗಿರುವಂಥ ಕ್ರಿಶ್ಚಿಯನ್ರಿಗೂ ಕೂಡ ನೀವು ಮೂಲ ಹಿಂದೂಗಳಿಗೆ ಸಿಗಬೇಕಾದಂತಹ ರಿಸರ್ವೇಷನ್ನ ಸೌಲಭ್ಯವನ್ನು ಕೊಡಲಿಕ್ಕೆ ಸಿದ್ದರಾಮಯ್ಯನವರು ಹೊರಟಿದ್ದಾರೆ. ಇಡೀ ಧರ್ಮವನ್ನೇ ಒಡೆಯೋಕ್ಕೆ ಹೊರಟಿದ್ದಾರೆ, ಜಾತಿ ಆಧಾರದ ಮೇಲೆ ಒಡೆಯೋಕ್ಕೆ ಹೊರಟಿದ್ದಾರೆ. ಅದ್ರ ಜೊತೆಗೆ ಇದೇ ಸಿದ್ದರಾಮಯ್ಯನವರು ಮೊದಲನೇ ಸಾರಿ ಮುಖ್ಯಮಂತ್ರಿಯಾಗಿದ್ದಾಗ ವೀರಶೈವ lingayata ಇದು ಬೇರೆ ಪ್ರತ್ಯೇಕ ಧರ್ಮ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವತ್ತು ಕೂಡ ಕೈ ಹಾಕಿ ನೀವು ಅಧಿಕಾರವನ್ನು ಕಳ್ಕೊಂಡ್ರಿ. ಚಾಮುಂಡೇಶ್ವರಿನಲ್ಲಿ ನಿಮ್ಮನ್ನು 36,000 ಓಟಲ್ಲಿ ಜನ ಸೋಲಿಸಿ ಕಳಿಸಿದ್ರು. ಇವಾಗ ನೀವು ಜಾತಿ ಗಣತಿ ಹೆಸರಿನಲ್ಲಿ ನೀವು ಧರ್ಮವನ್ನು ಬೇರೆ ಬೇರೆ ಬರೆಯೋದಕ್ಕೆ ಅಂತ ಅವಕಾಶವನ್ನು ಮಾಡಿಕೊಡೋ ಅಂಥಕ್ಕೆ ನೀವು ಕೈ ಹಾಕಿದಿರಿ. ನಾನು ಎಲ್ಲ ಸಮಸ್ತ ಹಿಂದೂಗಳನ್ನು ಕೇಳುವಂಥದ್ದು, ನೀವು ಇದಕ್ಕೆ ಈ ಒಂದು ಸಿದ್ದರಾಮಯ್ಯನವರ ಒಡೆದು ಆಳುವಂಥ ನೀತಿಗೆ ನೀವು ಬಲಿಯಾಗಕ್ಕೆ ಹೋಗಬೇಡಿ ದಯವಿಟ್ಟು. ನೀವು ಇವತ್ತು ನಾನು ಕೆಲವರು ಸ್ವಾಮಿಗಳನ್ನು ಕೂಡ ಕೇಳ್ತೀನಿ, ನಮ್ಮದೇನೋ ಪ್ರತ್ಯೇಕ ಧರ್ಮ ಪ್ರತ್ಯೇಕ ಧರ್ಮ ಅಂತೇಳಿ ಹೇಳಿಬಿಟ್ಟು ಕೆಲವರು ಸ್ವಾಮಿಗಳು ಓತಪ್ರೋತವಾಗಿ ಮಾತಾಡ್ತಿದ್ದಾರೆ. ನಾನು ಆ ಸ್ವಾಮಿಗಳಲ್ಲಿ ಕೇಳಕ್ಕೆ ಬಯಸ್ತೀನಿ, ನಮ್ಮ ಹಿಂದೂಗಳಿಗೆ ಹಿಂದೂಗಳ ದೇವರು ಯಾರು ಅಂತ ಕೇಳಿದರೆ ನಾವು ತ್ರಿಮೂರ್ತಿಗಳನ್ನು ಹೇಳ್ತೀವಿ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳ್ತೀವಿ. ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ನಮ್ಮ ರಕ್ಷಕ, ಹಾಗೆ ಶಿವ ಅಂದರೆ ಲಯ. ನಮ್ಮ ಮೂರು ನಮ್ಮ ದೇವರುಗಳನ್ನು ಕೂಡ ಅದರೊಳಗಡೆ ತ್ರಿಮೂರ್ತಿಗಳ ರೂಪದಲ್ಲಿ ನಾವು ಪೂಜಿಸ್ತೀವಿ. ಅದಕ್ಕೆ ಆದಿಶಕ್ತಿನೂ ಕೂಡ ಇದೆ. ಕ್ರಿಶ್ಚಿಯನ್ರ ದೇವರು ಯಾರಪ್ಪ ಅಂತೇಳಿ ಹೇಳಿದರೆ ಜೀಸಸ್ ಕ್ರೈಸ್ಟ್ ಅಂತ ಇರ್ತಾರೆ. ಮುಸ್ಲಿಮರ ದೇವರು ಯಾರು ಅಂತಂದರೆ ಅಲ್ಲಾಹು ಅಂತ ಹೇಳ್ತಾರೆ. ಬೌದ್ಧರ ದೇವರು ಯಾರು ಅಂತಂದರೆ ಬುದ್ಧನ ಅವರು ಪೂಜಿಸ್ತಾರೆ. ಹಾಗೆ ಜೈನರ ದೇವರು ಯಾರು ಅಂತೇಳಿ ಹೇಳಿದರೆ ಮಹಾವೀರನ ತೀರ್ಥಂಕರನ್ನು ಪೂಜಿಸ್ತಾರೆ. ಹಾಗೆ ಜೊರಾಸ್ಟ್ರಿಯನ್ ಸಿದಾಗ ಹೋಯ್ತು ಅಂತೇಳಿ ಹೇಳಿದರೆ ಅವರಿಗೂ ಕೂಡ ಅಲ್ಲಿ ಜಿಯೋಸ್ ಇದೆ. ಹಾಗೆ ಅದೇ ರೀತಿಯಲ್ಲಿ ಜುದಾಯಿಸಮಿಗೆ ದೇವರಿದ್ದಾರೆ, ಅದೇ ರೀತಿಯಲ್ಲಿ ಗ್ರೀಕಿಗೆ ಬೇರೆ ದೇವರಿದ್ದಾರೆ. ನೀವು ಯಾರೋ ಪ್ರತ್ಯೇಕ ಧರ್ಮ ಅಂತ ನಾಲ್ಕು ಜನ ಕಾವಿ ಹಾಕೊಂಡಿರೋಂಥ ಸ್ವಾಮಿಗಳು ಹೇಳ್ತಿದ್ರಲ್ಲ, ನಿಮ್ಮ ದೇವ್ರು ಯಾರು ರೀ? ನಿಮ್ಮ ದೇವ್ರು ಯಾರು? ಬಸವಣ್ಣನವರು ಅವರ ವಚನಗಳಲ್ಲಿ ಹೇಳುವಂಥ ದೇವ್ರು ಯಾರು? ಕೂಡಲ ಸಂಗಮ ಅಂದ್ರೆ ಯಾರು? ಕೂಡಲ ಸಂಗಮ ಅಂತಂದರೆ ಶಿವ. ಶಿವನೂ ನಮ್ಮವನೇ. ಆ ಭಸ್ಮ ಏನಿದೆಯಲ್ಲ ಶಿವ ಸ್ಮಶಾನವಾಸಿ, ಅದು ನಮ್ಮದೇ. ಕಾವಿನೂ ನಮ್ಮದೇ, ನಮ್ಮ ಸನಾತನ ಧರ್ಮಕ್ಕೆ ಸೇರಿದಂಥದ್ದು. ರುದ್ರಾಕ್ಷಿನೂ ನಮ್ಮದೇ. ಹಾಗಾದ್ರೆ ನಿಮ್ದು ಪ್ರತ್ಯೇಕ ಧರ್ಮ ಎಲ್ಲಿಂದ ಬರುತ್ತೆ? ಏನು ಈ ರೀತಿ ನೀವು ವಿಚಾರರಹಿತವಾಗಿ ಮಾತನಾಡ್ತಾ ಇದ್ದೀರಿ? ಈ ಹಿಂದೆ ಧರ್ಮವನ್ನು ಒಡೆದಿದ್ದು ಸಾಕಾಗೋಗಿದೆ. ಇನ್ನು ನೀವೊಂದಷ್ಟು ಜನ ಪ್ರತ್ಯೇಕ ಧರ್ಮ ಅಂತ ಹೇಳ್ತಿರಲ್ಲ, ಪ್ರತ್ಯೇಕ ಧರ್ಮ ನಿಮ್ಮ ದೇವ್ರು ಯಾರು ಹಾಗಾದರೆ? ಪ್ರತ್ಯೇಕ ಧರ್ಮ ಅನ್ನೋದಾದರೆ ದೇವರು ಹಿಂದೂ ಧರ್ಮದ ಅತ್ಯಂತ ಪ್ರಭಾವಿ ಶಕ್ತಿಶಾಲಿ ದೇವರು ಶಿವ. ಆ ಶಿವನ ಆರಾಧನೆಯನ್ನೇ ಬಸವಣ್ಣ ಕೂಡ ಮಾಡಿದ್ದು. ನೀವೇನೋ ಪ್ರತ್ಯೇಕ ಧರ್ಮ ಅಂತ ಹೊಸ ವ್ಯಾಖ್ಯಾನವನ್ನು ಕೊಟ್ಟು ನೀವು ಇದನ್ನೆಲ್ಲ ಮಾಡ್ಲಿಕ್ಕೆ ಬರಬೇಡಿ. ದಯವಿಟ್ಟು ಸಿದ್ದರಾಮಯ್ಯನವರ ತಂತ್ರಗಾರಿಕೆಗೆ ಬಲಿಯಾಗಬೇಡಿ ಅಂತೇಳಿ ನಮ್ಮೆಲ್ಲ ಶ್ರೀಗಳಿಗೂ ನಾನು ಕೇಳ್ತೀನಿ. ಅಲ್ಲಿ ನಮ್ಮ CC ಪಾಟೀಲರು ಅಥವಾ ನಮ್ಮ ಯಾರು ನಮ್ಮ ಪಾರ್ಟಿಯ ಲೀಡರ್ಸ್ಗಳು, ಅಲ್ಲಿ ನಿರಾಣಿಯವರು ಅಥವಾ ಯತ್ನಾಳ್ರು ಏನೋ ಮಾತಾಡಿದ ಕೂಡಲೇ ಆ ವಿಜಯ್ ಕಾಶಪ್ಪನವರು ಬಾಯಿಗೆ ಬಂದಂಗೆ ಮಾತಾಡ್ತೀರಿ. ಹಣ ನಿನ್ನ ಹಣನಲ್ಲಿರುವಂಥ ವಿಭೂತಿ ಇದೆಯಲ್ಲ, ಅದು ಈ ಸನಾತನ ಧರ್ಮದ ಪ್ರತೀಕ ಅಣ್ಣ. ನೀನು ಸುಮ್ಮನೆ ಏನೇನೋ ಮಾತಾಡ್ಕೊಂಬಿಟ್ಟು ನಿಮ್ಮ ರಾಜಕೀಯಕ್ಕೋಸ್ಕರ ಪಂಚಮಶಾಲಿಗಳಿಗೆ ಯಾರು ಲೀಡರ್ ಆಗಬೇಕು ಅಂತ ಲೀಡರ್ಶಿಪ್ಪಿಗೆ ಹೊಡೆದಾಡೋದಕ್ಕೋಸ್ಕರ ಧರ್ಮವನ್ನು ಹೊಡಿಬೇಡಿ. ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಧರ್ಮವನ್ನು ಹಿಂದೂ ಅಂತೇಳಿ ಹೇಳಿ ಉಲ್ಲೇಖವನ್ನು ಮಾಡಿ ಅಂತ. ಗೌಡ್ರಿಗೆ ಧರ್ಮ ಯಾವುದು ಅಂತ ಅದ್ರ ಬಗ್ಗೆ ಅವರಿಗೆ ಅನುಮಾನ ಇಲ್ಲ, ಕುರುಬರಿಗೂ ಅನುಮಾನ ಇಲ್ಲ, SCಗಳಿಗೂ ಅನುಮಾನ ಇಲ್ಲ, STಗಳಿಗೂ ಅನುಮಾನ ಇಲ್ಲ, OBCಗಳಿಗೂ ಅನುಮಾನ ಇಲ್ಲ. ವೀರಶೈವ ಲಿಂಗಾಯತರಿಗೆ ಯಾಕೆ ಅನುಮಾನ ತಂದಿಡಕ್ಕೆ ಹೊರಟಿದ್ರಿ ನೀವು? ನಮ್ಮ ರಾಜ್ಯಾಧ್ಯಕ್ಷರು ಸ್ಪಷ್ಟವಾಗಿ ಹೇಳಿದ್ದಾರೆ ಹಿಂದೂ ಅಂತ ಉಲ್ಲೇಖನ ಮಾಡಬೇಕು ಅಂತ. ನಮ್ಮ ಪಕ್ಷದ ನಿಲುವು ಕೂಡ ಹಿಂದೂ ಅಂತ ಆಗಬೇಕು ಅಂತ ಹೇಳಿದ್ದಾರೆ. ಅದನ್ನು ನಮ್ಮ ಪಕ್ಷದ ಬೇರೆ ಬೇರೆ ನಾಯಕರುಗಳಿರ್ಬೋದು, ಅವರು ಕೂಡ CC Patil ರಾದಿಯಾಗಿ, ಯತ್ನಾಳ್ ರಾದಿಯಾಗಿ ಪ್ರತಿಯೊಬ್ಬರು ಹೇಳಿದ್ದಾರೆ. ಹಿಂದೂ, ನಾವೆಲ್ಲ ಹಿಂದೂಗಳಂತ. ನಮ್ಮ ಮೂಲ ಧರ್ಮ, ಮೂಲ ಸಂಸ್ಕೃತಿ ಅದು ಹಿಂದೂ ಸಂಸ್ಕೃತಿ. ಸಮಾಜ ಸುಧಾರಕರಾಗಿ ಬಂದಂತಹ ಬಸವಣ್ಣನವರು ಹಿಂದೂ ಧರ್ಮದಲ್ಲಿದ್ದಂಥ ಸಾಕಷ್ಟು ಅನಿಷ್ಟ ಪದ್ಧತಿಗಳ ವಿರುದ್ಧ ಧ್ವನಿ ಎತ್ತಿದವರು, ಸುಧಾರಣೆಯನ್ನು ತಂದವರು. ಅವರು ಕೂಡ ಶಿವನ ಪರಮ ಆರಾಧಕರು. ಶಿವ ಹಿಂದೂ ಧರ್ಮದ ಅತ್ಯಂತ ಬಲಿಷ್ಠವಾದಂತಹ ದೇವರು. ಇಷ್ಟಾಗಿಯೂ ಕೂಡ ನೀವೇನೋ ಪ್ರತ್ಯೇಕ ಧರ್ಮ ಅಂತೇಳಿ ಸಿದ್ದರಾಮಯ್ಯನವರ ಪಿತೂರಿಗೆ, ದಾಳಕ್ಕೆ ನೀವು ಬಲಿಯಾಗಬೇಡಿ ಅಂತ ನಮ್ಮೆಲ್ಲ ಯತಿವರ್ಯರನ್ನು ಕೇಳ್ಕೊಳ್ತೀನಿ.
ರಾಜ್ಯ ಸರ್ಕಾರದ ಇವಾಗ ಗುಂಡಿ ಅಭಿಯಾನ ಬಿಜೆಪಿ ಅವ್ರು ಮಾಡ್ತಾ ಇದ್ದಾರೆ ಸರ್. ಯಾಕಂದ್ರೆ ಗುಂಡಿಗಳು ಕೂಡ ಮುಚ್ಚೋದಕ್ಕೆ ಹಣ ಇಲ್ಲ ರಾಜ್ಯ ಸರ್ಕಾರದಲ್ಲಿ ಅನ್ನುವಂಥದ್ದು.
ಇದ್ರ ಬಗ್ಗೆ, ಅಭಿವೃದ್ಧಿ ವಿಚಾರದ ಬಗ್ಗೆ ಕರ್ನಾಟಕದ ರಾಜ್ಯದ ಜನಕ್ಕೆ ಪ್ರತಿಯೊಬ್ಬರಿಗೂ ಗೊತ್ತಾಗೋಗ್ಬಿಟ್ಟಿದೆ. ಇವರು ಅಧಿಕಾರಕ್ಕೆ ಬಂದು 2.5 ವರ್ಷದಲ್ಲಿ ಇಡೀ ಟಾರನ್ನು ಕೂಡ ಯಾವ ರಸ್ತೆಗೂ ಹಾಕಿಲ್ಲ, ಒಂದು ಕಾಂಕ್ರೀಟ್ ಹಾಕಿಲ್ಲ ಇವರು. ಜನಕ್ಕೆ ಗೊತ್ತಿದೆ, ಜನ ಇವ್ರನ್ನ ಆಯ್ಕೆ ಮಾಡಾಗೋಗಿದೆ. ಇನ್ನೂ 2.5 ವರ್ಷ ಕಾಯಬೇಕು. 2.5 ವರ್ಷದ ನಂತರ ನೋಡಿ, ವೀರೇಂದ್ರ ಪಾಟೀಲ್ರನ್ನ ಕೆಳಗಿಳಿಸಾದ ನಂತರ ಕಾಂಗ್ರೆಸ್ ಯಾವ ರೀತಿ ನಿರ್ನಾಮ ಆಗಿ ಹೋಗಿ 36 ಸೀಟುಗಳಿತ್ತೋ, ಮುಂದಿನ ಚುನಾವಣೆಯಲ್ಲಿ ಅದೇ ಸ್ಥಿತಿಗೆ ಇಡೀ ಕರ್ನಾಟಕದ ಜನ ಕಾಂಗ್ರೆಸ್ಸನ್ನು ತರ್ತಾರೆ.
ನವೆಂಬರ್ ಕ್ರಾಂತಿ ಆಗ್ತದೆ ಅಂತಂದ್ರೆ ನವೆಂಬರ್ 26 ಕ್ರಾಂತಿ ಆಗ್ತದ ಅಂತ.
ನನಗೆ ಗೊತ್ತಿಲ್ಲ, ನವಂಬರ್ಗಾರು ಆಗಲಿ, ಈ ಸೆಪ್ಟೆಂಬರ್ ತಿಂಗಳಲ್ಲಾಗಲಿ, ಅಕ್ಟೋಬರ್ನಲ್ಲೇ ಕ್ರಾಂತಿ ಆಗಲಿ, ಈ ದರಿದ್ರ ಕಾಂಗ್ರೆಸ್ ತೊಲಗೋಗ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.